ರೈತರ ಅಭಿಪ್ರಾಯ ಸಂಗ್ರಹಕ್ಕೆ ಸಂಬಂಧಪಟ್ಟಂತೆ ಏನು ನಿನ್ನೆ ತಾನೇ ನಮ್ಮ ಇನ್ನೊಬ್ಬ ರೈತ ಸಂಘಟನೆಯ ಸೋದರರು ಹೇಳಿದ್ದಾರೆ, ಒಂದು ಸತ್ಯವನ್ನು ಮರೆಮಾಚಿ ಒಂದು ಸುಳ್ಳಿನ ಬೀಜವನ್ನು, ವಿಷದ ಬೀಜವನ್ನು ಹಳ್ಳಿಗಳಲ್ಲಿ ಹಾಕೋದಕ್ಕೆ ಸಮಾಜಕ್ಕೆ ಸಾರ ಕೊಟ್ಟಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಸಂಗತಿ. ಏನಂದರೆ ಇವತ್ತು ಮಾನ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅಣ್ಣವರು, ಅವರಿಬ್ಬರೂ ಕೂಡ ಅವತ್ತು ರೈತರ ಅಭಿಪ್ರಾಯ ಸಂಗ್ರಹಣ ಮಾಡಬೇಕು ಅಂತೇಳಿ ಅವ್ರು ಇರಲಿಲ್ಲ. ಆದರೆ ಯಾರು ಇವತ್ತು ನಿಮ್ಮನ್ನು ಕೇಳಿ ಸಭೆ ಮಾಡೋದಕ್ಕೆ ಯಾರು ಹೇಳಿದ್ರು ಅಂತೇಳಿ ನನ್ನ ಪ್ರಶ್ನೆ ಮಾಡಿದರೆ, ಅದೇ ಮುಖಂಡರು ಏನು ಇವತ್ತು ಚಿಂತಾಮಣಿಯ ಸಚಿವರು ಗೃಹ ಕಚೇರಿ ಬಳಿ ಎಷ್ಟು ಸರಿ ಹೋಗಿದ್ರು, ಮತ್ತು ಸಚಿವರ ಬಳಿ ಹೋಗಿ ಎಷ್ಟು ಸರಿ ಹೋಗಿದ್ರು. ಮೊನ್ನೆ 25ನೇ ತಾರೀಕು 3ನೇ ತಿಂಗಳು ಸಚಿವರ ಮನೆ ಹತ್ರ ಹೋಗಿ ಏನು ಇವತ್ತು ಭೂಮಿ ಕೊಡ್ತಕ್ಕಂಥವ್ರು ನಾವು 90% ಇದ್ದೀವಿ, ನೀವು ಜಂಕೋಟೆಯಲ್ಲೇ ಬಹಿರಂಗವಾಗಿ ಒಂದು ಸಭೆ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ಅಂತೇಳಿ ಒತ್ತಾಯವನ್ನು ಮಾಡಿದ ಪರಿಣಾಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಇಬ್ಬರೂ ಸೇರಿ ಮಾತಾಡಿಕೊಂಡು ಏನು ಒಂದು ದಿನಾಂಕ ನಿಗದಿಪಡಿಸಿ 1082 ಜನ ಖಾತೆದಾರರು, ಅದರಲ್ಲಿ 1082 ಜನ ಖಾತೆದಾರರು ಕೂಡ ನೋಟಿಸನ್ನು ಹೋಗಿದೆ. ಅದರಲ್ಲಿ 800 ಜನ ಖಾತೆದಾರರು ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ 400 ಜನ ನಾವು ಭೂಮಿ ಕೊಡೋದಿಲ್ಲ ಅಂತೇಳಿ ಕೆಂಪು ಚೀಟಿಯನ್ನು ಹಾಕಿದ್ದಾರೆ. 370 ಜನ ನಾವು ಕೈಗಾರಿಕೆಗೆ ಭೂಮಿ ಕೊಡೋಕೆ ಸಿದ್ಧರಿದ್ದೇವೆ, ಅಭಿವೃದ್ಧಿಯ ಪರ ಇದ್ದೇವೆ ಅಂತೇಳಿ 370 ಜನ ಪರವಾಗಿ ಬಿಳಿ ಚೀಟಿಯನ್ನು ಹಾಕಿದ್ದಾರೆ. ಇನ್ನು ಉಳಿದಂಥ 282 ಜನ ನೋಟಿಸ್ ಹೋಗಿದ್ರು ಕೂಡ ನಮ್ದು ಯಾವುದೇ ರೀತಿಯ ತಕರಾರಿಲ್ಲ ಅಂತೇಳಿ ತಟಸ್ಥರಾಗಿದ್ದಾರೆ ಇವಾಗ. ಹಾಗಾಗಿ ಏನು 80% ನಾವು ಇದ್ದೀವಿ ಅಂತಕ್ಕಂಥ ಏನು ನಮ್ಮ ಕೆಲ ರೈತ ಮುಖಂಡರು ಇವತ್ತು 40% ಬಂದಿರೋದಕ್ಕೆ ಹತಾಶರಾಗಿ ಇವತ್ತು ನಮಗೆ ಅವತ್ತು ಅಭಿಪ್ರಾಯ ಸಂಗ್ರಹಣ ಸರಿಯಾಗಿ ನಡೆದಿಲ್ಲ, ಪಾರದರ್ಶಕವಾಗಿ ನಡೆದಿಲ್ಲ ಅಂತಕ್ಕಂಥ ಏನೋ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಇವತ್ತು ಹೇಳ್ತಾರೆ. ಅದೇ ರೀತಿ ಮಾನ್ಯ ಸಚಿವರು, ಶಾಸಕರು ಬೆಳಗ್ಗೆ 9 ಗಂಟೆಗೆ ಬಂದಿರತಕ್ಕಂತಹ ಮಾನ್ಯ ಸಚಿವರು, ಶಾಸಕರು ರಾತ್ರಿ 8:30 ಆದರೂ ಕೂಡ ಅಲ್ಲೇ ಸ್ಥಳದಲ್ಲಿ ಹಾಜರಿದ್ದು ರೈತರ ಅಭಿಪ್ರಾಯವನ್ನು ಸಂಗ್ರಹಿಸಿ ಪ್ರತಿ ಕೋಣೆಗೂ ಹೋಗಿ ರೈತರಿಗೆ ಅದರ ಲಾಭ ಮತ್ತು ನಷ್ಟ ಕೂಡ ವಿವರಿಸಿ, ನಿಮ್ಗೆ ಇಷ್ಟ ಇದ್ದರೆ ಕೆಂಪು ಚೀಟಿ ಹಾಕಿ, ಇಷ್ಟ ಇದ್ದರೆ ಕೆಂಪು ಚೀಟಿ, ಇಲ್ಲಾಂದ್ರೆ ಬಿಳಿ ಚೀಟಿ ಯಾವ್ದಿದ್ರೆ ಅದನ್ನ ಮಾತ್ರ ಹಾಕಿ ಅಂತ ಹೇಳ್ಬಿಟ್ಟು ಮತ್ತೆ ಏನು ಅವರ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ಮಾಡಿದ್ದಾರೆ. ಅಂಥವರನ್ನ ಕಟುಕನ ಕೈಗೆ ಕೋಣ ಕೊಟ್ಟು ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಅನುಭವ. ಅಲ್ಲಿಗೆ ನೀವು ಹೇಳಿದ್ದಾರೆ ಸಭೆ ಮಾಡಿ ಅಂತ ಹೇಳಿದ್ದು ನೀವೇ, ಸಭೆ ಮಾಡಿಸಿದ್ದು ನೀವೇ, ಸಭೆಯಲ್ಲಿ ನಿಮ್ಮ ಪರವಾಗಿ 80% ಬರಲಿಲ್ಲ ಅಂತೇಳಿ ಈ ರೀತಿ ಹತಾಶವಾದ ಹೇಳಿಕೆಗಳನ್ನು ನೀಡುವುದು ಸರಿ ಇದೆಯೇ? ಹಾಗಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ, ಏನು ಇವತ್ತು ಮಾನ್ಯ ಸಚಿವರು, ಶಾಸಕರು ಪಾರದರ್ಶಕವಾಗಿ ಇವತ್ತು ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ದಾರೆ. ಇವತ್ತು ಇಡೀ ಸರ್ಕಾರದ ಕೆಡಿಬಿ ಕಾನೂನಿನಲ್ಲಿ ಈ ರೀತಿ ಅಭಿಪ್ರಾಯ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಶಿಡ್ಲಘಟ್ಟ ಜಮಕೋಟೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಯಾಕಂದ್ರೆ ಇವತ್ತು ಬೇರೆ ಕಡೆ ಕೆಡಿಬಿ ಆಗ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಪರ ವಿರುದ್ಧ ಇದೆ, ಆದರೆ ಈ ರೀತಿಯ ಅಭಿಪ್ರಾಯ ಸಂಗ್ರಹಣ ಎಲ್ಲೂ ಮಾಡಿಲ್ಲ. ಇವತ್ತು ಪಕ್ಕದ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಚಂದ್ರಪಟ್ಟಣದಲ್ಲಿ ನೋಡಿದ್ರೆ ನೀವು 3.5 ವರ್ಷಗಳಿಂದ ಅನಿರ್ದಿಷ್ಟಾವಧಿ ಅಲ್ಲಿ ಧರಣಿ ಕೂತಿದ್ದಾರೆ. ಆದರೆ ಇವತ್ತು ಕೂಡ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು 7-8 ಬಾರಿ ಸಭೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳ ಬಳಿ, ಆದರೆ ಈ ರೀತಿ ಅಭಿಪ್ರಾಯ ಸಂಗ್ರಹ ಮಾಡಿಲ್ಲ. ಆದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಅಣ್ಣವರು ಮತ್ತು ಉಸ್ತುವಾರಿ ಸಚಿವರು ಈ ಭಾಗದ ಶಾಸಕನಾಗಿ ಮತ್ತೆ ಈ ಭಾಗದ ಪಕ್ಕದ ತಾಲೂಕಿನವರಾಗಿದ್ದು ಕೂಡ ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಸಚಿವರು ಅವಿನಾಭಾವ ಸಂಬಂಧ ಇರೋದ್ರಿಂದ ಈ ಭಾಗದ ರೈತರನ್ನ ಮನವೊಲಿಸಬೇಕು, ಈ ಭಾಗದ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಸಭೆಯನ್ನು ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ. ಅಂಥವ್ರ ವಿರುದ್ಧ ಈ ರೀತಿ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಸರಿಯಲ್ಲ. ಒಂದು, ಇವತ್ತು ಕೈಗಾರಿಕೆಗಳು ಬೇಡ ಅಂತ ಹೇಳಿದ್ರೆ ಇವತ್ತು ಯೂನಿವರ್ಸಿಟಿ ನಮ್ಮ ಜಮಕೋಟೆಯಲ್ಲಿ ಬಂದಿತ್ತು. ಆವತ್ತು ವಿರೋಧ ಮಾಡಿದಂಥವರು ನಂತರ ಸಾವಿರಾರು ಎಕರೆ ಭೂಮಾಫಿಯಾ ಅಂದರೆ ಕನ್ವರ್ಷನ್ ಆಗಿ ಲೇಔಟ್ಗಳಾಗಿದೆ ಜಮಕೋಟೆಯಲ್ಲಿ. ನೀವು ಜಮಕೋಟೆಯಿಂದ ಎಚ್ ಕ್ರಾಸ್ಗೆ ಹೋಗಿ ಅಥವಾ ಶಿಡ್ಲಘಟ್ಟ ಮಾರ್ಕ್ ಹೋಗಿ ಎಷ್ಟು ಲೇಔಟ್ಗಳು ಅಲ್ಲಿ ಪ್ರತ್ಯಕ್ಷ ಆಗಿದೆ ಅಂತಕ್ಕಂಥದ್ದು ಜಗಜ್ಜಾಹೀರಾತವಾಗಿದೆ. ಮತ್ತು ಎರಡನೇದು, ಇವತ್ತು PSL company ಅಂತಕ್ಕಂಥ ಒಂದು ಕಂಪನಿ ಸುಮಾರು 2000 ಎಕರೆ ಜಮಕೋಟೆ ಹೋಬಳಿಯಲ್ಲಿ 50,000, 1 ಲಕ್ಷ, 2 ಲಕ್ಷ ಹಣ ಕೊಟ್ಟು ಇವತ್ತು DP ಅಗ್ರಿಮೆಂಟ್ಗಳನ್ನು ಹಾಕೊಂಡಿದೆ. ಆದರೆ ರೈತರಿಗೆ ಅಲ್ಲಿ ಅನ್ಯಾಯವನ್ನು ಮಾಡಿದೆ. ಆವಾಗ ಎಲ್ಲೋಗಿತ್ತು? ಇವತ್ತು ಯಾರು PSL company ಪೂರ್ತಿ ಪಾಣಿ ಹೋಗಿದೆಯೋ ಅವ್ರಿಗೆ ಸಾಲ ಕೊಡೋಂತ ನೋಟಿಸ್ ಕೊಟ್ಟಿಲ್ಲ. ಯಾರು ಖಾತೆದಾರರಿದ್ದಾರೆ, ಬರೀ DP agreement ಆಗಿದೆಯೋ, ಖಾತೆದಾರರು ಹೆಸರನ್ನ ಇದೆಯೋ ಅಂಥವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಇವ್ರು ಹೇಳ್ತಕ್ಕಂಥದ್ದೇನು, PSL company ಸೇರ್ತಕ್ಕಂತಹ ಖಾತೆದಾರರಿಗೆ ಯಾಕೆ ನೋಟಿಸ್ ಕೊಟ್ರಿ? ಇವತ್ತು PSL company agreement ಆಗಿದೆ, ಆದರೆ ರಿಜಿಸ್ಟರ್ ಆಗಿ.